ಕೂಡಿ ಬಾಳೋಣ ಎಂದೆಂದು ಸೇರಿ ದುಡಿಯೋಣ, ಕೂಡಿ ಬಾಳೋಣ ಎಂದೆಂದು ಸೇರಿ ದುಡಿಯೋಣ.
ನನಗೆ ಗೊತ್ತಿದೆ ನಿಮಗೆ ಭಾಳ ಜನಕ್ಕೆ ಹಸಿವಾಗಿದೆ ಅಂತ. ನನಗೂ ಹಸಿವಾಗಿದೆ. ನಾವು 10:30ಗೆ ಕೋರ್ಟಲ್ಲಿ ಕೂತ್ಕೊಳ್ತಿದ್ವಿ. 1 ಗಂಟೆ ಆದ ತಕ್ಷಣ ಯಾವಾಗ ಎದ್ದೋಗೋದು ಅಂತ. ಆಗ ಎಷ್ಟು ಸಿಟ್ಟು ಬರ್ತಿತ್ತು ಅಂತಂದರೆ, ಯಾರಾದರೂ ಅಡ್ವೊಕೇಟ್ರು ಆರ್ಗ್ಯುಮೆಂಟ್ ಮಾಡಿ ಸ್ಟೇ ಕೊಡಿ ಸ್ವಾಮಿ ಅಂದರೆ ರಿಜೆಕ್ಟ್ ಮಾಡಿಬಿಡ್ತಿದ್ದೆ. ಯಾಕೆಂದರೆ hungry stomachs are angry stomachs ಅಂತ. ಹಾಗಾಗಿ ನಿಮ್ಮ ತಾಳ್ಮೆಯನ್ನು ನಾನು ಪರೀಕ್ಷೆ ಮಾಡೋಕ್ಕೆ ಹೋಗೋಲ್ಲ. ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರೇ, ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಆತ್ಮೀಯರೇ, 25 ವರ್ಷಗಳ ಹಿಂದೆ ಶಂಕರ್ ರೆಡ್ಡಿಯವರು ಇಂಥ ಬ್ಯಾಂಕ್ ಮಾಡ್ತಾ ಇದ್ದೀವಿ, ನೀನು ಮೆಂಬರ್ ಆಗಬೇಕು ಅಂದಾಗ ನಾನು ಮೆಂಬರ್ ಆದೆ. ಆಗ ನಾನು ಅಂದ್ಕೊಂಡಿರಲಿಲ್ಲ, 25 ವರ್ಷದ ನಂತರ ನಾನು ಈ ಸಿಲ್ವರ್ ಜುಬ್ಲಿನಲ್ಲಿ ಭಾಗವಹಿಸ್ತೀನಿ, ಅದು ಒಬ್ಬ ಮುಖ್ಯ ಅತಿಥಿಯಾಗಿ ಭಾಗವಹಿಸಿ ನಿಮ್ಮ ಮುಂದೆ ನಿಂತು ಮಾತಾಡ್ತೀನಿ ಅಂತ ನಾನು ಅಂದ್ಕೊಂಡಿದ್ದೆ. ಅಂಥ ಅವಕಾಶನ ಈ ಬ್ಯಾಂಕ್ನ ಆಡಳಿತ ಮಂಡಳಿಯಲ್ಲಿ ಅವರು ಒದಗಿಸಿದ್ದಾರೆ. ಶ್ರೀಯುತ ಸದಾಶಿವರೆಡ್ಡಿ ಅವರಿಗೆ, ಚೆನ್ನಾರೆಡ್ಡಿ ಅವರಿಗೆ, ಶಂಕರ್ ರೆಡ್ಡಿ ಅವರಿಗೆ ಹಾಗೂ ಎಲ್ಲ ಆಡಳಿತ ಮಂಡಳಿಯ ಸದಸ್ಯರಿಗೆ ನಿಮ್ಮೆಲ್ಲರಿಗೂ ನಾನು ನನ್ನ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೀನಿ. ಯಾವುದೇ ಒಂದು ಸಂಸ್ಥೆಯ ಚರಿತ್ರೆಯಲ್ಲಿ 25 ವರ್ಷಗಳು ಭಾಳ ದೊಡ್ಡದಲ್ಲ. ಆದರೆ ಈ 25 ವರ್ಷಗಳಲ್ಲಿ ಸಾರ್ಥಕ ಸೇವೆಯನ್ನು ಮಾಡಿ ನಿಮ್ಮೆಲ್ಲರ ವಿಶ್ವಾಸನ ಗಳಿಸಿ, ನಿಮ್ಮೆಲ್ಲರ ಪ್ರೀತಿಯನ್ನು ಗಳಿಸಿ ಸಂತೋಷದಿಂದ ಈ ರಜತ ಮಹೋತ್ಸವನ ಆಚರಿಸ್ಕೊಳ್ತಾ ಇದ್ದಿಲ್ಲ. ಅಂಥ ರಜತ ಮಹೋತ್ಸವದಲ್ಲಿ ನಾನು ಭಾಳ ಸಂತೋಷದಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೆ. ಈ ಸಂಭ್ರಮಕ್ಕೆ ಕಾರಣ ಒಂದು, ಪ್ರಾರಂಭದಿಂದ ಇಲ್ಲಿಯವರೆಗೆ ಆಡಳಿತ ಮಂಡಳಿಯಲ್ಲಿ ಸೇವೆ ಸಲ್ಲಿಸಿರ್ತಕ್ಕಂಥ ಎಲ್ಲ ಡೈರೆಕ್ಟರ್ಸು ನಾನು ಈ ಸಂದರ್ಭದಲ್ಲಿ ನನ್ನ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೀನಿ. ಎರಡನೇದಾಗಿ, ಈ ಬ್ಯಾಂಕಿನಲ್ಲಿ ಕೆಲಸ ಮಾಡಿರ್ತಕ್ಕಂಥ ಎಲ್ಲ ಸಿಬ್ಬಂದಿ ಕೂಡ ಅಷ್ಟೇ ಡೆಡಿಕೇಟೆಡ್ ವರ್ಕ್ ಮಾಡಿದ್ದಾರೆ. ಅವ್ರಿಗೂ ಈ ಸಂದರ್ಭದಲ್ಲಿ ಒಂದು ಸಲಾಮ್ ಹೊಡಿಬೇಕು.
ನೀವೆಲ್ಲರೂ ಸದಸ್ಯರಾಗಿ, ಕಸ್ಟಮರ್ಸ್ ಆಗಿ ಸಾಲ ಪಡೆದು ಕಾಲಕಾಲಕ್ಕೆ ಬಡ್ಡಿ ಮತ್ತು ಅಸಲನ್ನು ಮರುಪಾವತಿಸಿದ್ದೀರಲ್ಲ, ನೀವು ಗ್ರೇಟ್. ಈ ಸಂಭ್ರಮಕ್ಕೆ ಬಹಳ ಮುಖ್ಯ ಕಾರಣ ನೀವು. ಹಾಗಾಗಿ ನಿಮಗೂ ಈ ಸಂದರ್ಭದಲ್ಲಿ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೆ. ಬಂಧುಗಳೇ, ಸಹಕಾರಿ ಜೀವನ ಅಂತಕ್ಕಂಥದ್ದು ನಮಗೆ ಹೊಸದಲ್ಲ. ನಾನೊಂದು ಹಳ್ಳಿಯಲ್ಲಿ ಹುಟ್ಟಿದವನು. ಪ್ರತಿಯೊಂದು ದಿವಸ ಪ್ರತಿಯೊಂದು ಚಟುವಟಿಕೆ ಹಳ್ಳಿಯಲ್ಲಿ ಸಹಕಾರಿ ಮನೋಭಾವದಿಂದನೇ ಇಲ್ಲಿ ಪ್ರಾರಂಭ ಆಗೋದು, ಮುಂದುವರಿಯೋದು. ಹಾಗಾಗಿ ನಾವೆಲ್ಲರೂ ಆ ಸಹಕಾರಿ ವಾತಾವರಣದಲ್ಲಿ ಬೆಳೆದು ಬಂದಂಥ. ನಾನು ಒಂದು 10 ವರ್ಷಗಳ ಹಿಂದೆ ಒಂದು ಜಡ್ಜ್ಮೆಂಟ್ ಬರೀಬೇಕಾದ್ರೆ ಈ ಸಹಕಾರಿ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ ನಾನು ರಿಸರ್ಚ್ ಮಾಡ್ತಾ ಇದ್ದಾಗ ನನಗೆ ಋಗ್ವೇದದಲ್ಲಿ ಒಂದು ಮಾತು ಸಿಕ್ತು. ಅದೇನು ಹೇಳುತ್ತೆ ಅಂದರೆ, ನಿಮ್ಮೆಲ್ಲರ ಉದ್ದೇಶಗಳು ಒಂದೇ ತೆರವಾಗಿರಲಿ, ನಿಮ್ಮೆಲ್ಲರ ಉದ್ದೇಶಗಳು ಒಂದೇ ತೆರನಾಗಿರಲಿ, ನಿಮ್ಮೆಲ್ಲ ಹೃದಯದಲ್ಲಿ ಸಾಮರಸ್ಯವಿರಲಿ, ನಿಮ್ಮೆಲ್ಲರ ಮನಸ್ಸಲ್ಲಿ ಒಂದೇ ರೀತಿ ಇರಲಿ, ಆಗಷ್ಟೇ ನೀವು ದಕ್ಷತೆಯಿಂದ ಕೆಲಸ ಮಾಡಲು ಸಾಧ್ಯ. ಹಾಗಾಗಿ ಋಗ್ವೇದದಿಂದ ಇಲ್ಲಿಯವರೆಗೆ ಮಾನವನ ಅನುಭವ ಏನಂತಂದರೆ, ನಾವು ಒಬ್ಬೊಬ್ಬರಾಗಿ ಏನನ್ನು ಮಾಡೋದಕ್ಕೆ ಸಾಧ್ಯ ಇಲ್ಲವೋ ಅದನ್ನು ನಾವು ಒಟ್ಟುಗೂಡಿ ಸಹಕಾರದಿಂದ ಸಾಧಿಸೋದಕ್ಕೆ ಸಾಧ್ಯ ಅಂತಕ್ಕಂಥದ್ದು ಮಾನವ ಅನುಭವದಿಂದ ಕಂಡುಕೊಂಡಂಥ ಸತ್ಯ.